ಇಷ್ಟೊತ್ತಾದ್ರೂ ಈ ರಥೋತ್ಸವದಲ್ಲಿ ಇನ್ನೂ ತೇರಿಗೆ ಬಾಳೆಹಣ್ಣು ಹೊಡೆಯೋದು ಬಿಟ್ಟಿಲ್ಲ. ನೋಡ್ಕೊಳ್ಳಿ, ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ 11 ಗಂಟೆ ಮೇಲೆ ಆಗಿದೆ. ರಾತ್ರಿ ಬಂದಿದ್ದೆ, ಹಾಗೆ ತೋರಿಸೋಣ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ತುಂಬ ಜನ ತುಂಬ ಇದ್ದರು. ಹಾಗೆ ಇನ್ನೂ ಪೊಲೀಸರೆಲ್ಲ ಹೊಡೆದು ಓಡಿಸ್ತಾ ಇದ್ದಾರೆ. ಮತ್ತು ಹಾಗೆ ಇಲ್ಲಿ ಗಲೀಜು ಎಷ್ಟೊಂದಿದೆ ಅಂತಲೂ ತೋರಿಸ್ತೀನಿ ನಿಮಗೆ. ಹಾಗೆ ಮುಂದೆ ಬನ್ನಿ, ತೋರಿಸ್ತೀನಿ. ನೋಡಿ ರಥ ಹೇಗಿದೆ. ಇದು ದೇವಸ್ಥಾನ ತೋರಿಸ್ತಾ ಇದೀನಿ ನಿಮಗೆ. ನೋಡಿ, ಜನ ಇನ್ನೂ ಕಡಿಮೆ ಆಗಿಲ್ಲ ಗುರು, ಜನ ಮಾತ್ರ ಕಡಿಮೆ ಆಗಿಲ್ಲ. ಹಾಗೆ ತೋರಿಸ್ತೀನಿ ಬನ್ನಿ. ಗಲೀಜು ಎಷ್ಟೊಂದಿದೆ ನೋಡಿ, ಗಲೀಜು ಅಂತೀರ ವಿಪರೀತ. ಇನ್ನೂ ಒಂದು ವಿಶೇಷತೆ ಐತೆ ಇಲ್ಲೊಂದು ಜಾಗದಲ್ಲಿ ತೋರಿಸ್ತೀನಿ ನಿಮಗೆ. ಏನು ವಿಶೇಷತೆ ಅನ್ನೋದು ನಿಮ್ಗೆ ಅದನ್ನು ಹೇಳ್ತೀನಿ ಮುಂದೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡು, ಇಷ್ಟೊತ್ತಾದ್ರೂ ಈ ಪೊಲೀಸರು ಅಂಗಡಿ ಎಲ್ಲ ಮುಚ್ಚಿಸಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇದೇ ದೇವಸ್ಥಾನ, ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೇಳಿ ಅದು ತೋರಿಸ್ತೀನಿ ನೋಡಿ ನಿಮಗೆ. ಇರಿ ಹಾಗೆ ಒಂದು ನಿಮಿಷ. ನೋಡಿ, ಫುಲ್ಲು ಗಲೀಜು. ಸರ್ ಹೋಗ್ತೀನಿ ಸರ್. ಫುಲ್ಲು ಗಲೀಜು, ಫುಲ್ಲು ಜನ ತುಂಬ ಆಗಿದ್ರು ಅನ್ಸುತ್ತೆ ಇವತ್ತು. ತುಂಬ ಗಲೀಜಿತ್ತು ನೋಡಿ, ಇನ್ನೂ ಎಷ್ಟೊಂದು ಗಲೀಜಿದೆ. ಇದೆಲ್ಲ ತುಂಬ ಭಾರಿ ಕೆಲಸ ಕೊಡ್ತದೆ ಜಾತ್ರೆ ದಿವಸ. ನೋಡಿ ಎಷ್ಟೊಂದು ಗಲೀಜು. ಹಾಗೆ ನೋಡ್ಕೊಳ್ಳಿ, ತೋರಿಸೋದು ನಿಮಗೆ ಏನಂತಂದರೆ ಈ ಜಾತ್ರೆಗಳಲ್ಲಿ ತುಂಬ ಗಲೀಜು. ರೋಡಲ್ಲಿ ಪ್ಲಾಸ್ಟಿಕ್ ಅಂದರೆ ಪ್ಲಾಸ್ಟಿಕ್, ಪೇಪರ್ ಅಂದರೆ ಪೇಪರ್ ಎಲ್ಲ ಮುಚ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ. ಇದರಲ್ಲಿ ಇನ್ನೊಂದು ಏನಂತಂದರೆ ತುಂಬ ವಿಶೇಷ, ಇನ್ನೂ ಜನ ಬರ್ತಾನೆ ಇದ್ದಾರೆ, ಇನ್ನೂ ತುಂಬ ಜನ ಬರ್ತಾನೆ ಇದ್ದಾರೆ. ಹಾಗೆ ತೋರಿಸ್ತೀನಿ ನಿಮಗೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಈ ಬಲೂನ್ ಮಾರಿಸ್ತಾ ಇದ್ದಾರೆ. ನೋಡಿ, ಇವು ಮಕ್ಕಳ ಕತೆ. ನೋಡಿ, ಇವು ಮಕ್ಕಳ ಕತೆ ಹೆಂಗೆ ಅಂತೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ಮಾತಾಡ್ಸೋಣ ಬನ್ನಿ. ಕ್ಯಾ ಕರ್ ರही हो यहाँ इस वक्त पे? ए छोटी, क्या कर रही हो इस वक्त पे? अरे नहीं तो छुपाने का क्या है, बात करो ना मेरे से ही। हाँ, क्यों हंसने लगी? स्कूल पे नहीं जाती है? यहाँ सामने मेरी गाड़ी सामने क्यों नहीं आने का है? कहाँ का है? ए छोटी, बात कर, कहाँ का है? बेंगलुरु का। कन्नड़ा आता है? हाँ, यहाँ दिखा थोड़ा तो मुंह तो दिखा ना। हाँ, मुंह तो दिखा ना। ನೋಡಿ ಮಕ್ಕಳು, ಇದು ಇಲ್ಲಿಗೆ ಎಂಡಿಂಗು ಈ ತೇರಿಂದು.